ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಮೀಡಿಯಾ ವಾಚ್ನೊಂದಿಗೆ ಈ ಬೆಳಗ್ಗೆ ನಾನು ತಮ್ಮೆದುರು ಬಂದಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನನ್ನ ಜೊತೆಗೆ ನಿಲ್ಲಿ, ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ನಾವು ಎತ್ತಿ ಹಿಡಿಯೋಣ. ಪ್ರಧಾನಿ ನರೇಂದ್ರ ಮೋದಿ ಅವರ ಅಮೇರಿಕಾದ ಪ್ರವಾಸ ಮುಗಿದಿದೆ. ಅದನ್ನು ಯಶಸ್ವಿ ಪ್ರವಾಸ ಎಂದು ಬಣ್ಣಿಸಲಾಗ್ತಾ ಇದೆ. ಅವರು ದೆಹಲಿಯಿಂದ ಹೊರಟ ಸಂದರ್ಭದಿಂದ ಮೂರು ದಿನಗಳ ಅಮೇರಿಕಾ ಪ್ರವಾಸ ಮತ್ತು ಒಂದು ದಿನ ಅವರೇನು ಈಜಿಪ್ಟ್ ಪ್ರವಾಸ ಕೈಗೊಂಡರು. ವಾಪಸ್ ಬರುವವರೆಗೆ ಅವರ ಇಡೀ ಪ್ರವಾಸವನ್ನು ಲೈವ್ ರೀತಿಯಲ್ಲಿ ತೋರಿಸಲಾಯಿತು. ನಮ್ಮ ದೇಶದ ಪ್ರಧಾನಿ ತೋರಿಸಲೇಬೇಕು. ಸೊ ಭಾರತೀಯರು ಅಲ್ಲಿ ಸಂಭ್ರಮ ಪಟ್ಟಿದ್ದು ಹೇಗೆ, ಬೈಡನ್ ಅವರು ಹೇಗೆ ಮೋದಿಯವರ ಹಸ್ತಾಕ್ಷರವನ್ನು ಕೇಳಿದ್ರು, ಹೇಗೆ ಹೇಗೆ ಹೊಗಳಿದ್ರು, ಹಾಗೆಯೇ ಶ್ವೇತಭವನದಲ್ಲಿ ಏರ್ಪಡಿಸಿದ್ದ ಔತಣಕೂಟದಲ್ಲಿ ಎಷ್ಟು ಜನ ಪಾಲ್ಗೊಂಡಿದ್ದರು, ಅಮೆರಿಕದ ಸಂಸತ್ನಲ್ಲಿ ಪ್ರಧಾನಿ ಮಾತನಾಡುವ ಸಂದರ್ಭದಲ್ಲಿ ಜನ ಹೇಗೆ ಎದ್ದು ನಿಂತು ಚಪ್ಪಾಳೆ ಹೊಡೆದರು, ಗೌರವ ಕೊಟ್ಟರು, ಪ್ರತಿಯೊಂದನ್ನು ಕೂಡ ಮಾಧ್ಯಮಗಳು ತೋರಿಸಿದ್ವು. ತಪ್ಪಲ್ಲ, ಭಾರತದ ಪ್ರಧಾನಿ ತೋರಿಸ್ಬೇಕು. ಆದರೆ ಇಡೀ ಪ್ರವಾಸದಲ್ಲಿ ಒಂದು ಸಣ್ಣ ಕಪ್ಪು ಚುಕ್ಕೆ ಅಂತ ಅನ್ಬೋದೇನೋ ಗೊತ್ತಿಲ್ಲ, ಪ್ರಧಾನಿಯವರು, ನಮ್ಮ ಪ್ರಧಾನಿಯವರು, ನಮ್ಮ ವಿಶ್ವಗುರು ಅವರು ಅವರು ಮುಜುಗರಕ್ಕೆ ಸಿ ಸಿಲುಕಿದರು. ಅದು ಕೇವಲ ಒಂದು ಪ್ರಶ್ನೆಯಿಂದ. ಆ ಪ್ರಶ್ನೆ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಮಾತನಾಡಿದ್ದೀನಿ ತಮ್ಮ ಜೊತೆ. ಸೊ ಅವರು ಭಾರತದಲ್ಲಿ ಹೇಗೆ ಮಾನವ ಹಕ್ಕುಗಳ ದಮನ ಆಗ್ತಾ ಇದೆಯಾ ಅನ್ನುವ ಪ್ರಶ್ನೆ ಮತ್ತು ಧಾರ್ಮಿಕ ತಾರತಮ್ಯ ನಡೀತಾ ಇದೆಯಾ ಅನ್ನುವ ಪ್ರಶ್ನೆ. ಈ ಪ್ರಶ್ನೆ ಪ್ರಧಾನಿಯವರನ್ನು ಮುಜುಗರಕ್ಕೆ ಸಿಲುಕಿಸಿದ್ದು ನಿಜ, ಅನುಮಾನ ಬೇಕಾಗಿಲ್ಲ. ಆದರೆ ಇಲ್ಲಿಯವರೆಗಿರೋದು ಫಸ್ಟ್ ಇನ್ನಿಂಗ್ಸ್. ನಾನು ಇವತ್ತು ಮಾತನಾಡೋಕೆ ಹೊರಟಿದ್ದು ಸೆಕೆಂಡ್ ಇನ್ನಿಂಗ್ಸ್. ಇದಾದ ಮೇಲೆ ಏನಾಯಿತು, ಮೋದಿಯವರನ್ನು ಒಂಬತ್ತು ವರ್ಷಗಳ ನಂತರ ಒಬ್ಬ ಪತ್ರಕರ್ತರು ಒಂದು ಪ್ರಶ್ನೆಯನ್ನು ಕೇಳಿದ್ರು. ಭಾರತದಲ್ಲಿ ಆ ಅವಕಾಶ ಇಲ್ಲ. ಭಾರತದಲ್ಲಿ ಪತ್ರಕರ್ತರಿಗೆ ನಮ್ಮ ಪ್ರಧಾನಿಯನ್ನು ಪ್ರಶ್ನಿಸುವ ಅವಕಾಶವನ್ನು ಕಳೆದ ಒಂಬತ್ತು ವರ್ಷಗಳಿಂದ ಕೊಟ್ಟಿಲ್ಲ. ಇಲ್ಲಿ ಏನಿದ್ರು ಪಬ್ಲಿಕ್ ಸ್ಪೀಚು, ಟ್ವೀಟ್ಸ್ ಏನು ಮಾಡ್ತಾರೆ, ಅವರ ಫೇಸ್ಬುಕ್ ಹ್ಯಾಂಡಲರ್ಸು ಅವರೆಲ್ಲ ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ, ಏನೇನು ಹೇಳ್ತಾರೆ ಅನ್ನೋದ್ರ ಮೇಲೆ ನಾವು ಪ್ರಧಾನಿ ಹೀಗೆ ಹೇಳಿದರು ಅಂತ ವರದಿ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ. ಆದರೆ ಈ ಒಂದು ಪ್ರಶ್ನೆ ಏನಿದೆ, ಇದು ಬಿ ಜೆ ಪಿಯನ್ನು ತಲ್ಲಣಗೊಳಿಸ್ತು.
ನಾನು ಹೇಳಿದೆ ಎರಡನೇ ಇನ್ನಿಂಗ್ಸ್ ಪ್ರಾರಂಭ ಆಯಿತು. ಅದನ್ನು ನಾನು ಸೋಮವಾರ ಶ್ವೇತಭವನದಲ್ಲಿ ನಡೆದ ಎರಡು ಪತ್ರಿಕಾಗೋಷ್ಠಿ ಏನಿದೆ ಅಲ್ಲಿ ಅದರಿಂದ ಪ್ರಾರಂಭ ಮಾಡ್ತೀನಿ. ಸೊ ಈ ಪತ್ರಿಕಾಗೋಷ್ಠಿಯಲ್ಲಿ ಎನ್ ಬಿ ಸಿ ವರದಿಗಾರರು ಶ್ವೇತಭವನದ ಪ್ರತಿನಿಧಿಗೆ ಒಂದು ಪ್ರಶ್ನೆ ಅಂತ ಕೇಳ್ತಾರೆ. ಅದೇನು ಆ ಪ್ರಶ್ನೆ? ಅವರು ಕೇಳಿದ್ರು, ಮೊದಲನೇದಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪ್ರಶ್ನೆ ಕೇಳಿದ ಪತ್ರಕರ್ತರಿಗೆ ಕಿರುಕುಳ ನೀಡಲಾಗುತ್ತಿದೆ, ಈ ಬಗ್ಗೆ ಎಲ್ಲ ಕಡೆ ವರದಿ ಆಗ್ತಾ ಇದೆ, ಇದಕ್ಕೆ ನೀವೇನು ಹೇಳ್ತೀರಿ? ಇದು ಮೊದಲೇ ಕಿರುಕುಳ ಯಾಕೆ ನೀಡಲಾಯಿತು, ಏನಾಯಿತು ಅನ್ನೋದನ್ನು ನಾನು ನಂತರ ಹೇಳ್ತೀನಿ. ಅದು ಎನ್ ಬಿ ಸಿ ವರದಿಗಾರರ ಈ ಪ್ರಶ್ನೆಯನ್ನು ಕೇಳಿದ್ರು. ಆಗ ಶ್ವೇತಭವನದ ಪ್ರತಿನಿಧಿಯವರು ಉತ್ತರ ಕೊಡುವುದಕ್ಕಿಂತ ಮೊದಲು ಅವರು ಇನ್ನೊಂದು ಮಾತನ್ನು ಹೇಳಿದರು. ಎನ್ ಬಿ ಸಿ ಪ್ರತಿನಿಧಿ, ಭಾರತದಲ್ಲಿ ಅಲ್ಪಸಂಖ್ಯಾತರ ಕುರಿತು ಪ್ರಶ್ನೆ ಕೇಳಿ ಕೇಳಿದ್ದಕ್ಕಾಗಿ ಅವರ ಅವರು ಮುಸ್ಲಿಂ ನಂಬಿಕೆಯವರು ಎನ್ನುವ ಕಾರಣಕ್ಕಾಗಿ ಕಿರುಕುಳ ನೀಡಲಾಗ್ತಾ ಇದೆ. ಎನ್ ಬಿ ಸಿ ವರದಿಗಾರರು ಕೇಳಿದ ಪ್ರಕಾರ ಯಾರು ಈ ಪ್ರಶ್ನೆಯನ್ನು ಕೇಳಿದ್ರೋ ಅವರು ಮುಸ್ಲಿಮರು ಅನ್ನುವ ಕಾರಣಕ್ಕಾಗಿ ಅವರಿಗೆ ಕಿರುಕುಳವನ್ನು ನೀಡಲಾಗ್ತಾ ಇದೆ. ಇದಕ್ಕೆ ಶ್ವೇತಭವನದ ಪ್ರತಿನಿಧಿ ನೀಡಿದ ಉತ್ತರ ಕುತೂಹಲಕರವಾದದ್ದು. ಸೊ ಈ ಏನೋ ಇದಕ್ಕೆ ಅವ್ರಿಗೆ ಹೇಳಿದ್ರು, ಯಾವುದೇ ಸಂದರ್ಭದಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿ, ಇದು ಶ್ವೇತಭವನದ ಪ್ರತಿನಿಧಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು, ಯಾವುದೇ ಸಂದರ್ಭದಲ್ಲಿ ಯು ಸಿ that ಯಾವುದೇ ಪರಿಸ್ಥಿತಿಯಲ್ಲಿ ಪತ್ರಕರ್ತರ ಮೇಲಿನ ಕಿರುಕುಳವನ್ನು ನಾವು ಒಪ್ಪುವುದಿಲ್ಲ. ಅಮೆರಿಕ ಕ್ಲಾರಿಫೈಡ್ it. ಅದಕ್ಕೆ ಸೆಕೆಂಡ್ ಇನ್ನಿಂಗ್ಸ್ ಅಂದೆ. ವೈಭವ, ಸಂಭ್ರಮ, ಯು ಸಿ ಮೋದಿ ಅವರ ಔತಣಕೂಟ, ಮಾಧ್ಯಮಗಳ ಸಂಭ್ರಮ, ಮಾಧ್ಯಮ, ಇದರ ನಡುವೆ ಅವರು ಹೇಳಿದ್ರು ನಾವು ಇದನ್ನು ಯಾವ ಸಂದರ್ಭದಲ್ಲೂ ಕೂಡ ಒಪ್ಪಿಕೊಳ್ಳೋದಿಲ್ಲ ಅಂತ ಶ್ವೇತಭವನದ ವಕ್ತಾರ ಜಾನ್ ಕಿರ್ಬೆ ಅಂತ ಅವರು ಅವರು ಸ್ಪಷ್ಟಪಡಿಸಿದ್ರು. ಅಷ್ಟಕ್ಕೆ ನಿಂತಿಲ್ಲ ಅವರು. ಇದನ್ನು ನಾವು ಸಂಪೂರ್ಣವಾಗಿ ತಿರಸ್ಕರಿಸುತ್ತೇವೆ, ಒಪ್ಪಿಕೊಳ್ಳುವುದಿಲ್ಲ ಮತ್ತು ಜೊತೆಗೆ ಇದು ಜನತಂತ್ರದ ಮೌಲ್ಯಗಳಿಗೆ ವಿರೋಧವಾದುದು, ಅನ್ಎಥಿಕಲ್ ಕೂಡ. ನೋಡಿ, ಆ ಇಡೀ ಈ ಹೇಳಿಕೆಗಳೇನಿರ್ತವೆ, ಈ ಶ್ವೇತಭವನದ ಇನ್ನೊಂದು ಏನಿರ್ತಲ್ಲ, ಅದು ನಾವು ಬಿಟ್ವೀನ್ the lines ಅನ್ನ ನೋಡಿ ಕೂಡ ಅರ್ಥ ಮಾಡ್ಕೋಬೇಕು. It's a very strong statement America issue. ನಮ್ಮ ಮಾಧ್ಯಮದಲ್ಲಿ ಈ ಬಗ್ಗೆ ಚರ್ಚೆ ನಡೆದಿಲ್ಲ. ಅವ್ರು ಹೇಳ್ತಾರೆ ಇದು ಜನತಂತ್ರದ ಮೌಲ್ಯಗಳಿಗೆ ವಿರೋಧವಾದುದು ಮತ್ತು ಅನ್ಎಥಿಕಲ್ ಕೂಡ. ಇದಾದ ಮೇಲೆ ಶ್ವೇತಭವನದ ಪತ್ರಿಕಾ ಕಾರ್ಯದರ್ಶಿಯವರು ಅವರು ಕೆರಿನ್ ಜೀನ್ ಪೈರೆ ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ.
ಸೊ ಆ ಪತ್ರಿಕಾಗೋಷ್ಠಿಯಲ್ಲೂ ಒಂದು ರೀತಿಯಲ್ಲಿ ಮೊದಲು ಏನು ಶ್ವೇತಭವನದ ವಕ್ತಾರರು ಮಾತಾಡಿದ್ರು, ಅದರ ಮುಂದುವರಿಕೆಯ ಪ್ರಶ್ನೆ ಏನು ಅನ್ನುವಂಥ ಪ್ರಶ್ನೆ ಇತ್ತು. ಸೊ ಅವರಿಗೆ ಏನು ಪ್ರಶ್ನೆ ಕೇಳಿದ್ರು ಅಂತ ಅಂದರೆ, ಜೈನ್ ಪೈರೆ ಕೇಳ್ತಾರೆ, ಅವರಿಗೆ ಕೇಳ್ತಾರೆ, ಸೊ ನೀವು ಭಾರತದಲ್ಲಿ ಮಾನವ ಹಕ್ಕುಗಳ ಕುರಿತು ಏನಿದೆ, ಈ ಕುರಿತು ಬೈಡನ್ ಮತ್ತು ಮೋದಿಯವರು ಚರ್ಚೆ ನಡೆಸಿದ್ರ ಅನ್ನೋದು ಮೊದಲ ಪ್ರಶ್ನೆ. ಸೊ ಈ ಏನು ಚರ್ಚೆ ನಡೆಸಿದ್ರು, ಭಾರತದಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ, ಪತ್ರಕರ್ತರ ಮೇಲೆ ದಾಳಿ ನಡೀತಾ ಇದೆ, ಪತ್ರಿಕಾ ಸ್ವಾತಂತ್ರ್ಯವನ್ನು ಹತ್ತಿಕ್ಕಲಾಗ್ತಾ ಇದೆ ಅನ್ನುವ ವರದಿಗಳು ಬರ್ತಾ ಇವೆ. ಈ ವಿಚಾರವನ್ನ ಬೈಡನ್ ಅವರು ಮೋದಿಯವರ ಗಮನಕ್ಕೆ ತಂದ್ರ? ಸೊ ಅದ್ರ ಉತ್ತರ ನೋಡಿ ಎಷ್ಟು ಬಹಳ ಖುಷಿಯಾಗತ್ತೆ ಅಂತ. ನಾವಿಲ್ಲಿ ಭಾರತದ ರಾಜಕಾರಣಿಗಳ ಭಾಷಣ ಪತ್ರಿಕಾಗೋಷ್ಠಿ ನೋಡಿ ನೋಡಿ ನಮ್ಮ ತಲೆ ಒಳಗಿಂದೆಲ್ಲ ಹೊರಟೋಗ್ಬಿಡುತ್ತೆ, ಬೈಯೋಕ್ಕೂ ಆಗಲ್ಲ, ಅನುಭವಿಸೋಕ್ಕಲ್ಲ. ಆ ಲೆವೆಲ್ ಜನ ನಮ್ಮ ರಾಜಕಾರಣಿಗಳು. ಯಾರೋ ಪತ್ರಿಕಾ ಕಾರ್ಯದರ್ಶಿ ಅಂದ್ರೆ ಅವ್ನು ಚೇಲ ಯಾರೋ ಇರೋವಂಥದ್ದು ನಿಲ್ತಾ, ಅವನಿಗೆ ಬುದ್ಧಿ ತಲೆ ಇರಬೇಕು ಅಂತಿಲ್ಲ. It's India. ಹಾಗೆ ನಾವು ಅವನಿಗೊಂದು ಒಂಥರ ರಿಹ್ಯಾಬಿಲಿಟೇಷನ್ ಅನ್ನ ಹಾಗೆ ಪತ್ರಕರ್ತರನ್ನ ನೇಮಿಸ್ಕೊತಾರೆ ಮಾಡ್ತಾರೆ. ಇಲ್ಲ ಅಮೆರಿಕದಲ್ಲಿ ಆಗಲ್ಲ, because that is a mature democracy. ಅದಕ್ಕೆ ಅವರು ಜೀನ್ ಪೈರೆ ಹೇಳ್ತಾರೆ, ಪತ್ರಿಕಾ ಕಾರ್ಯದರ್ಶಿ ಶ್ವೇತಭವನದವರು, ಸೊ ವೈಯಕ್ತಿಕ ಚರ್ಚೆಯ ವಿವರಗಳನ್ನು ನಾನಿಲ್ಲಿ ನೀಡುವುದಿಲ್ಲ, ಆದರೆ ಈ ವಿಚಾರದಲ್ಲಿ ನಮ್ಮ ನಿಲುವನ್ನು ಸ್ಪಷ್ಟಪಡಿಸಿದ್ದೀವಿ. ಸೊ ಅವ್ರು ಹೇಳ್ತಾರೆ, ಮೋದಿಗೆ ಏನು ಬೈಡನ್ ಹೇಳಿದ್ರು ಅನ್ನೋದೇನಿದೆ ಅದು ವೈಯಕ್ತಿಕ ಚರ್ಚೆ, ಅದನ್ನು ನಾನು ಬಹಿರಂಗಪಡಿಸಲ್ಲ, ನಾನು ಬಹಿರಂಗಪಡಿಸೋಕ್ಕಾಗಲ್ಲ. ಆದರೆ ಈ ವಿಚಾರದಲ್ಲಿ ನಮ್ಮ ನಿಲುವು ಏನಿದೆ ಅನ್ನೋದನ್ನು ಸ್ಪಷ್ಟಪಡಿಸಿದ್ದೇನೆ. ಅದ್ರ ಜೊತೆಗೆ ಹೇಳ್ತಾರೆ, ಈ ಬಗ್ಗೆ ಮೋದಿಯವರು ಏನು ಉತ್ತರ ನೀಡಿದ್ರು, ಭಾರತ ಧರ್ಮ ನಿರಪೇಕ್ಷ ಆಧಾರಿತ ರಾಷ್ಟ್ರ ಅಂತ ಮೋದಿಯವರು ಏನು ಅಧ್ಯಕ್ಷರಿಗೆ ಎದುರುಗಡೆ ಹೇಳಿದ್ರು ಕೇಳಿದ್ರು, ಇದನ್ನ ಬೈಡನ್ ಒಪ್ಕೊಂಡ? ಮೋದಿಯವರು ಏನು ಹೇಳಿದ್ರು ಅದನ್ನ ಅಮೆರಿಕದ ಅಧ್ಯಕ್ಷರು ನಂಬುದ್ರ, ಅದೇ ಸರಿ ಅಂದ್ಕೊಂಡ್ರ ಅನ್ನೋ ಪ್ರಶ್ನೆಯನ್ನ ಪತ್ರಕರ್ತರು ಕೇಳ್ತಾರೆ ಜೀನ್ ಪೈರೆ ಅವರಿಗೆ. ಇದಕ್ಕೆ ಅವರು ಉತ್ತರ ಕೊಡ್ತಾರೆ ಜೀನ್ ಪೈರೆ ಅವರು ಪತ್ರಿಕಾ ಕಾರ್ಯದರ್ಶಿ ಶ್ವೇತ್ ಭವನದವರು, ನಿಮ್ಗಾಗಲೇ ಹೇಳಿದ್ರು. ಸೊ ಈ ಪ್ರಶ್ನೆಗೆ ಪ್ರಧಾನಿಯವರೇ ಉತ್ತರ ನೀಡಬೇಕು. ಈ ಪ್ರಶ್ನೆಗೆ ಪ್ರಧಾನಿಯವರೇ ಉತ್ತರ ನೀಡಬೇಕು ಅಂದರೆ ಈ ಪ್ರಶ್ನೆಗೆ ಮೋದಿಯವರೇ ಉತ್ತರ ನೀಡಬೇಕು. ಈ ಬಗ್ಗೆ ನಾನು ಹೆಚ್ಚಿನ ಚರ್ಚೆಯನ್ನು ಮಾಡಲಾರೆ. I don't want to discuss about these issues. ನಾವು ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಸಂಪೂರ್ಣವಾಗಿ ಬದ್ಧರಾಗಿದ್ದೇವೆ. ಆ ಕಾರಣದಿಂದಲೇ ನೋಡಿ ಅವ್ರು ಹೇಳ್ತಾರೆ, ನಾವು ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಬದ್ಧರಾಗಿದ್ದೇವೆ, ಆ ಕಾರಣದಿಂದಲೇ ಕಳೆದ ಶುಕ್ರವಾರ ನಾವು ಪತ್ರಿಕಾಗೋಷ್ಠಿಯ ವ್ಯವಸ್ಥೆ ಮಾಡಿದೆವು.
ಏನು ಮೋದಿ ಬೈಡನ್ ಪತ್ರಿಕಾಗೋಷ್ಠಿ ನಡೀತು, ಅದಕ್ಕೆ ಆ ಪತ್ರಿಕಾಗೋಷ್ಠಿಯನ್ನು ನಾವು ವ್ಯವಸ್ಥೆ ಮಾಡಿದ್ದೆವು, ಯಾಕಂದ್ರೆ ಪತ್ರಿಕಾ ಸ್ವಾತಂತ್ರ್ಯದ ಮೇಲೆ ನಮಗೆ ನಂಬಿಕೆ ಇತ್ತು, ಅದೇ ತೋರಿಸುತ್ತೆ ಅಂತಾರೆ ಶ್ವೇತಭವನದ ಪತ್ರಿಕಾ ಕಾರ್ಯದರ್ಶಿ. ಅದರ ಅರ್ಥ ಮೋದಿಯವರಿಗೆ ಪತ್ರಿಕಾಗೋಷ್ಠಿ ನಡೆಸುವ ಇಷ್ಟ ಇರಲಿಲ್ವಾ, ಅವರು ಬಯಸ್ತಾ ಇರಲಿಲ್ವಾ, ಅಮೆರಿಕದ ಒತ್ತಾಯದ ಮೇಲೆ ಅವರು ಈ ಪತ್ರಿಕಾಗೋಷ್ಠಿಯನ್ನು ಎದುರಿಸಿದ್ರ? ಈ ಪ್ರಶ್ನೆಗಳು ಉದ್ಭವ ಆಗ್ತವೆ. ಅದ್ರ ಜೊತೆಗೆ ಹೇಳ್ತಾರೆ ನೋಡಿ, ಈ ನಾವು ವ್ಯವಸ್ಥೆ ಮಾಡಿದ ಪತ್ರಿಕಾಗೋಷ್ಠಿ ಏನಿದೆ ಅದರಲ್ಲಿ ಅಮೇರಿಕಾದ ಅಧ್ಯಕ್ಷರು ಮಾತ್ರ ಅಲ್ಲ, ಪ್ರಧಾನಿ ನರೇಂದ್ರ ಮೋದಿಯವರು ಮಾತನಾಡಿದ್ರಲ್ಲ. ಎರಡು ಕ್ವಶನ್ನು ಅದನ್ನ ಅವ್ರು ಬಹಳ ಒಂಥರ ಸರ್ಕ್ಯಾಸ್ಟಿಕ್ ಆಗಿ ಹೇಳ್ತಾರೆ. ಸೊ ಇದ್ರ ನಡುವೆ ಏನಾಯಿತು, ನಾನೀಗ ಇಶ್ಯೂಗೆ ಬರ್ತೀನಿ. ಆ ಪತ್ರಕರ್ತೆ ಯಾರಿದ್ರು ಅವರು ವಾಲ್ ಸ್ಟ್ರೀಟ್ ಜರ್ನಲ್ ಅಂತ ಒಂದು ಪ್ರಸಿದ್ಧ ಪತ್ರಿಕೆ ಇದೆ, ಅದರ ವರದಿಗಾರ್ತಿ ಸಬ್ರೀನಾ ಸಿದ್ದಿಕಿ ಅಂತ. ಎಸ್, is a Muslim. ಅವಳ ಮುಸ್ಲಿಂ ಇದರಲ್ಲಿ ನಂಬಿಕೆ ಇಟ್ಕೊಂಡವರು ಧರ್ಮದಲ್ಲಿ. ಹಾಗೆಯೇ ಅವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಅಮೇರಿಕಾದಲ್ಲಿ ಸಬ್ರೀನಾ ಅವರು. ಆದರೆ ಅವರ ಅಪ್ಪ ಪಾಕಿಸ್ತಾನದವರು ಅಂತ ಹೇಳಲಾಗ್ತಾ ಇದೆ. ಈ ಇಶ್ಯೂ ಏನಿದೆ, ಈ ಒಂದು ವಾಟ್ಸಪ್ ಯೂನಿವರ್ಸಿಟಿಯವರಿಗೆ, ಬಿ ಜೆ ಪಿಯ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರ್ಸ್ ಅವರಿಗೆ ಅವರಿಗೆ ಅದು ಅದನ್ನು ಅವ್ರು ಹಿಡ್ಕೋತಾರೆ. ಅದಕ್ಕೆ ಈ ಗಲಾಟೆಗಳು ಹತ್ಕೊಂಡ ಮೇಲೆ ಅವರು ಅಮಿತ್ ಮಾಲವೀಯ ಅಂತ B J P I T ಸೆಲ್ನ ಮುಖ್ಯಸ್ಥರಿದ್ದಾರೆ. ಅವರು ಬಹುಮಟ್ಟಿಗೆ ಎಲ್ಲೆಲ್ಲಿ ಯಾವ್ಯಾವ ಸುಳ್ಳು ಸುದ್ದಿಗಳನ್ನ ಹರಡಬೇಕು ಹೇಗೆ ಅಂದ್ರೆ ಭಾಳ ನಿಸ್ಸೀಮರು, ಶೂರರು ಕಂಡ್ರೆ ಅವರು ಅದೇ ಕೆಲಸ ಮಾಡ್ತಾ ಬಂದಿದ್ದಾರೆ. ಅವರು ಒಂದು ಟ್ವೀಟ್ ಮಾಡಿರ್ತಾರೆ, ಅದು ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗೆ ಕಾರಣ ಆಗುತ್ತೆ. ಬಿ ಜೆ ಪಿ ಬೇರೆ ಬೇರೆಯವರೆಲ್ಲ ಬಂದ್ಬಿಟ್ಟು ರಿಯಾಕ್ಟ್ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ, ಅದೇನು ಅಂತ. ಆವಾಗ ವಾಲ್ ಸ್ಟ್ರೀಟ್ ಜರ್ನಲ್ ಇದೇ ಸಂದರ್ಭದಲ್ಲಿ ಒಂದು ಸ್ಪಷ್ಟೀಕರಣವನ್ನು ಕೊಡ್ತಾ ಒಂದು ಹೇಳಿಕೆಯನ್ನು ನೀಡುತ್ತೆ ಪತ್ರಿಕೆ. ನೋಡಿ, ನಮ್ಮ ಇಂಡಿಯಾದಲ್ಲಿ ಹಂಗಿಲ್ಲ. ನೀವೇನೋ ಸ್ವತಂತ್ರ ಪತ್ರಿಕೋದ್ಯಮ ಮಾಡ್ತೀರಿ ಅಂದರೆ ಮ್ಯಾನೇಜ್ಮೆಂಟೇ ನಿಮ್ಮ ಕಿವಿ ಹಿಂಡ್ಬಿಟ್ಟು ಕುತ್ತಿಗೆ ಹಿಂಡ್ಬಿಟ್ಟು ಹೊರಗೆ ಹಾಕ್ಬಿಡು. ಯಾಕಂದರೆ this is India. ನೀವು ಅವರ ಎಡಿಟೋರಿಯಲ್ ಪಾಲಿಸಿ ಮ್ಯಾನೇಜ್ಮೆಂಟ್ ವಿರುದ್ಧ ನೀವೇನಾದರೂ ಮಾಡ್ತೀರಿ ಅಂದರೆ ನಿಮ್ಮನ್ನು ಹೊರಗೆ ದಬ್ಬ ಹಾಕ್ಬಿಡ್ತಾರೆ. ಅದನ್ನೆಲ್ಲ ನಾನು ಅನುಭವಿಸ್ತಾರೆ ನನ್ನ ಪತ್ರಿಕೋದ್ಯಮದಲ್ಲಿ, ಆಯಿತಾ. ಇಲ್ಲಿ ವಾಲ್ ಸ್ಟ್ರೀಟ್ ಜರ್ನಲ್ ಏನಿದೆ, ಸಿದ್ದಿಕಿ ಅವರ ಬೆಂಬಲಕ್ಕೆ ನಿಲ್ಲುತ್ತೆ. ಅವ್ರು ಹೇಳ್ತಾರೆ, ಸಿದ್ದಿಕಿ ಅವರು ಗೌರವಾನ್ವಿತ ಪತ್ರಕರ್ತೆ, ಪಕ್ಷಪಾತ ರಹಿತ ಮತ್ತು ಬದ್ಧತೆಯ ಪತ್ರಕರ್ತೆ ಕೂಡ. ವಾಲ್ ಸ್ಟ್ರೀಟ್ ಜರ್ನಲ್ ಹೇಳುತ್ತೆ, ನಮ್ಮ ಪತ್ರಕರ್ತೆಗೆ ಕಿರುಕುಳ ನೀಡಿದ್ದನ್ನು ಒಪ್ಪಲು ಸಾಧ್ಯವೇ ಇಲ್ಲ, ನಾವು ಇದನ್ನು ಕಂಡೆಮ್ ಖಂಡಿಸುತ್ತೇವೆ. ವಾಲ್ ಸ್ಟ್ರೀಟ್ ಜರ್ನಲ್ ವಿಶ್ವದ ಅತಿ ಪ್ರಮುಖ ಪತ್ರಿಕೆಯಲ್ಲಿ ಪ್ರೆಸ್ಟೀಜಿಯಸ್ ನ್ಯೂಸ್ ಪೇಪರ್. ಅದರ ಪ್ರತಿನಿಧಿ ಸಿದ್ದಿ ಸಬ್ರೀನಾ ಸಿದ್ದಿಕಿ ಅವರು, ಅವರ ಬೆಂಬಲಕ್ಕೆ ಮ್ಯಾನೇಜ್ಮೆಂಟ್ ನಿಲ್ಲುತ್ತೆ. ಸೊ ನಿಂತುಬಿಟ್ಟು ಅದು ಸ್ಪಷ್ಟೀಕರಣ ನೀಡುತ್ತೆ. We condemn this attitude. ಇದು ಭಾಳ ಸ್ಟ್ರಾಂಗ್ ವರ್ಡ್, ಕಂಡೆಮ್, ಆಯಿತಾ? ಇದಾದಮೇಲೆ ಇದಕ್ಕೆ ಒಂದು ದಿವಸ ಮೊದಲು ದಕ್ಷಿಣ ಏಷ್ಯಾ ಪತ್ರಕರ್ತರ ಸಂಘ ಏನಿದೆ ಅದು ಸಿದ್ದಕ್ಕಿ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸುತ್ತೆ. ಟೂ ಡೇಸ್ ಬಿಫೋರ್ that ಶ್ವೇತಭವನದ ಮತ್ತು ಅಲ್ಲಿ ಪತ್ರಿಕಾ ಕಾರ್ಯದರ್ಶಿ ಪತ್ರಿಕಾಗೋಷ್ಠಿ ಅದು ನಡೆದದ್ದು ಸೋಮವಾರ. ಸೋಮವಾರ ಅಂದರೆ ನಮ್ಮಲ್ಲಿ ಮಂಗಳವಾರ. ಸೊ ಆ ಹೇಳಿಕೆಗಿಂತ ಮೊದಲೇ ದಕ್ಷಿಣ ಏಷ್ಯಾ ಪತ್ರಕರ್ತರ ಸಂಘ ಸಿದ್ದಿಕಿ ಅವರಿಗೆ ಬೆಂಬಲ ವ್ಯಕ್ತಪಡಿಸುತ್ತೆ. ಬೆಂಬಲವನ್ನು ವ್ಯಕ್ತಪಡಿಸಿ ತನ್ನ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿದ ಸಿದ್ದಿಕಿ ಅವರಿಗೆ ಕಿರುಕುಳ ನೀಡಲಾಗ್ತಿದೆ. ಭಾರತ ನೋಡಿ ಸರ್ಕಾಸ್ಟಿಕ್ ಆಗಿದೆ. ಇದರ ಅಧ್ಯಕ್ಷ ಮೋಸ್ಟ್ಲಿ ಭಾರತವಳು ಅನ್ಸುತ್ತೆ. ಅವರ ಹೆಸರು ಮೈತ್ರಿ ಸಂಪತ್ ಕುಮಾರ್ ಅಂತ. ಅವರು ದಕ್ಷಿಣ ಏಷ್ಯಾ ಪತ್ರಕರ್ತರ ಸಂಘದ ಅಧ್ಯಕ್ಷೆ. ಅವರು ಎಂಡಿಗೆ ಒಂದು ಸರ್ಕಾಸ್ಟಿಕ್ ಆಗಿ ಹೇಳ್ತಾರೆ, ಭಾರತ ಪತ್ರಕರ್ತರಿಗೆ ಕಳೆದ ಒಂಬತ್ತು ವರ್ಷಗಳಿಂದ ಇಂತಹ ಅವಕಾಶವೇ ಸಿಕ್ಕಿರಲಿಲ್ಲ. ಇಂಥ ಅವಕಾಶ ಸಿಕ್ಕಿರಲಿಲ್ಲ ಅಂದರೆ ಮೋದಿ ಪ್ರಶ್ನೆ ಕೇಳೋದು, ಸೊ ಸಿಕ್ಕಿರಲಿಲ್ಲ. ಈಗ ಯಾರು ಕೇಳಿದ್ರು ಅವ್ರನ್ನ ಅವರ ಮೇಲೆ ಅವ್ರಿಗೆ ಕಿರುಕುಳ ನೀಡುವಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಕ್ಯಾಂಪೇನ್ ನಡೆಸಲಾಗ್ತಾ ಇದೆ ಅನ್ನೋದನ್ನು. ಸೊ ಏನಾಯಿತು ಇದರಲ್ಲಿ ಅಂತ ಹೇಳ್ಬಿಡ್ತೀನಿ ನಾನು. ಸೊ ಯಾವಾಗ ಸಬ್ರೀನಾ ಸಿದ್ದಿಕಿ ಅವರ ಈ ಪ್ರಶ್ನೆ ಎಲ್ಲ ಕಡೆ ಇದಾಯಿತು, ಮೋದಿಯವರು ಒಂದು ರೀತಿ ಉತ್ತರ ನೀಡಲಾಗದೆ ತಡವರಿಸಿದ್ರು, ಇನ್ನೊಂದು ಮಾಡಿದ್ರು ಅಲ್ವಾ. ಅದಾದ ಮೇಲೆ B J P, pro B J P ಈ ದೇಶಭಕ್ತ ಎಲಿಮೆಂಟ್ಸ್ಗಳೇನಿವೆ, ಸೋ ಕಾಲ್ಡ್ ದೇಶಭಕ್ತ ಎಲಿಮೆಂಟ್ಸ್, ಅವರಿಗೆ ಒಂದು ರೀತಿ ಶುರುವಾಯಿತು. ಸೊ ಏನಾಯ್ತು, ತಕ್ಷಣ ಮಾಳವೀಯ ಅವರು ಏನಿದ್ದಾರೆ, ನಾನು ಹೇಳಿದೆ I T ಸೆಲ್ನ ಬಿ ಜೆ ಪಿ ಅಧ್ಯಕ್ಷರು, ಅವರು ಇಳಿದ್ರು. ಅವರು ಇಳಿದು ಬಿಟ್ಟು ಸಿದ್ದಕ್ಕಿ ಅವರನ್ನು ತರಾಟೆಗೆ ತೆಗೆದುಕೊಂಡ್ರು. ಇದು ದುರುದ್ದೇಶಪೂರಿತ ಪ್ರಶ್ನೆ ಅಂತ ಅವರು ಟ್ವೀಟ್ ಮಾಡಿದ್ರು. ಒಂದು ಪ್ರಶ್ನೆ ದುರುದ್ದೇಶಪೂರಿತವೋ ಅಲ್ವೋ ಅನ್ನೋ ತೀರ್ಮಾನ ತೆಗೆದುಕೊಳ್ಳೋರು ಪತ್ರಕರ್ತರು ಮಾತ್ರ, ಬಿ ಜೆ ಪಿ ಅಲ್ಲ, ಮೋದಿ ಅಲ್ಲ, ಅಮಿತ್ ಶಾ ಅಲ್ಲ. ಪತ್ರಕರ್ತರು ಯಾವ ಪ್ರಶ್ನೆ ಕೇಳಬೇಕೋ ಅದು ಯಾವ ಉದ್ದೇಶದಿಂದ ಕೇಳಿದ್ದು ಅವ್ರಿಗೆ ಬಿಟ್ಟಿದ್ದು, ಅವರ ನಿಷ್ಠೆ ನಂಬಿಕೆಗೆ ಸಂಬಂಧಪಟ್ಟಿದ್ದು ಅದು. ಅದನ್ನು ಬಿ ಜೆ ಪಿ ಡಿಕ್ಟೇಟ್ ಮಾಡುತ್ತೆ. ಯಾವ ಪ್ರಶ್ನೆ ದುರುದ್ದೇಶಪೂರಿತವಾದದ್ದು ಯಾವುದು ಅಲ್ಲ ಅನ್ನೋದನ್ನು ಬಿ ಜೆ ಪಿ ಸಿದ್ಧಾಂತದ ಮೇಲೆ ತೀರ್ಮಾನ ತೆಗೆದುಕೊಳ್ಳಲಾಗುತ್ತೆ. ಅಟ್ಟರ್ ನಾನ್ಸೆನ್ಸ್. ಇದನ್ನು ನೋಡ್ತಾ ನಮ್ಮ ಪತ್ರಿಕೋದ್ಯಮಿಗಳು ತಮ್ಮ ಪಂಚಾಂಗ ಇಂದ್ರಿಯಗಳನ್ನು ಮುಚ್ಚಿಕೊಂಡುಕೊಳ್ತಿಲ್ಲ. It is like that. So Malaviya ಇದನ್ನು ಹೇಳಿದ ಮೇಲೆ ಏನು ದುರುದ್ದೇಶಪೂರಿತ ಉಳಿದಲ್ಲ ಯಾರು ಹ್ಯಾಂಡ್ಲರ್ಸ್ ಇದ್ದಾರೆ, ಟ್ವಿಟರ್ ಹ್ಯಾಂಡ್ಲರ್ಸು, ಅವರು pro B J P elements, pro Hindutva elements, ಅವರು ಸಿದ್ದಕ್ಕಿ ಮೇಲೆ, ಸಬ್ರೀನಾ ಸಿದ್ದಕ್ಕಿ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಅವ್ರು ಮುಸ್ಲಿಂ ಅಲ್ವಾ, ಕಾಯ್ತಾ ಇರ್ತಾರೆ ಅವರು ಇದ್ದಾರೆ. ಅವ್ರಿಗೆ ಹೇಳ್ತಾರೆ ಇವರೆಲ್ಲ ಸೇರಿಬಿಟ್ಟು ಪಾಕಿಸ್ತಾನಿ ಇಸ್ಲಾಮಿಸ್ಟ್ ಅನ್ನೋ ಬಿರುದನ್ನು ಅವ್ರಿಗೆ ಕೊಡ್ತಾರೆ. ಸಬ್ರೀನಾ ಸಿದ್ದಕ್ಕಿಯವರು ಪಾಕಿಸ್ತಾನಿ ಇಸ್ಲಾಮಿಸ್ಟ್ ಅನ್ನುವ ಬಿರುದನ್ನು ಕೊಟ್ಟು ಅವ್ರ ಮೇಲೆ ಇದು ಮಾಡೋಕ್ಕಾಗತ್ತೆ. ಇದು ಇದರ ಇದು ಕಾನ್ಸ್ಪಿರಸಿ ಇದೆ, ಪಿತೂರಿ ಇದೆ, ಆಯಿತಾ? ವಿಶ್ವಗುರುವಿನ ಅವಮಾನ ಮಾಡೋದಕ್ಕೆ ಇದನ್ನು ಮಾಡಲಾಗಿದೆ ಅನ್ನುವ ಮಾತನ್ನು ಕೂಡ ಅವರು ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಬಿ ಜೆ ಪಿಯವರು ಎಲ್ಲ ಇದನ್ನು ಮಾತಾ ತಗೋತಾರೆ. ಸೊ ಪಾಕಿಸ್ತಾನಿ ಪೇರೆಂಟ್ಸ್ ಇದ್ದರು ಅವರಿಗೆ ಅನ್ನೋದು, ಸೊ ಅವರು ಇಸ್ಲಾಂ ನಂಬಿಕೆಯವರು ಅನ್ನೋದು, ಇದನ್ನೆಲ್ಲ ಹಿಡ್ಕೊಂಡು ಸತತವಾಗಿ ಬಿ ಜೆ ಪಿ ಸಾಮಾಜಿಕ ಜಾಲತಾಣಗಳ ಹ್ಯಾಂಡ್ಲರ್ಸ್ ಹೇಳಿದ್ದಾರೆ, ಅವರು ಅಟ್ಯಾಕ್ ಮಾಡೋಕ್ಕೆ ಶುರುವಾಗ್ತಾರೆ. ಇದು ವಿಶ್ವಾದ್ಯಂತ ಸುದ್ದಿಯನ್ನು ಪಡೆಯುತ್ತೆ. ವಿಶ್ವದ ಬಹುತೇಕ ಪ್ರಮುಖ ಪತ್ರಿಕೆಗಳೇನಿವೆ ಅಮೆರಿಕ, ಇಂಗ್ಲೆಂಡ್ಗಳಲ್ಲಿ ಎಸ್ಪೆಷಲಿ ಅವರು ಈ ಇಶ್ಯೂ ಅಂತ ಗೊತ್ತಾರೆ. ಸೊ ಇಲ್ಲಿರ್ಬೋದ ಗಾರ್ಡಿಯನ್ ಅಂತ ಪತ್ರಿಕೆ, ನ್ಯೂಯಾರ್ಕ್ ಟೈಮ್ಸ್ ಅಂತ ಪತ್ರಿಕೆ, Washington Post, all these newspapers ತಗೋತಾರೆ. ಅದನ್ನು ತೆಗೆದುಕೊಂಡು ಭಾರತದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಈ ಹಂತಕ್ಕೆ ಬಂದಿದೆ ಅಂತೂ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಇದರ ಕುತೂಹಲಕರವಾದದ್ದನ್ನೇ ಹೇಳ್ತೀನಿ. ಭಾರತದ ಮೇಲೆ ಯಾವ ಆರೋಪವನ್ನು ಮಾಡಲಾಗಿತ್ತೋ ಅದು ಆರೋಪ ನನಗೂ ಬೇಸರ ಆಗಿತ್ತು. Bharat is a different culture and ಇರೋವಂಥದ್ದು. ಇಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಇಲ್ಲ ಅನ್ನೋದಾಗಲಿ, ಅಲ್ಪಸಂಖ್ಯಾತರ ಮೇಲೆ ತಾರತಮ್ಯ ತೋರಿಸಲಾಗುತ್ತೆ ಅನ್ನೋದಾಗಲಿ, ಅದು ನೋವು ಕೊಡುವ ವಿಚಾರ ಆಗಿತ್ತು. ಇದು ವಿದೇಶದಲ್ಲಿ ಚರ್ಚೆ ನಡೆಯುತ್ತಲ್ಲ ಅಂತ ನಾನು ಬೇಸರ ಪಟ್ಟಿದ್ದೆ. ಆದರೆ ತಮಾಷೆ ಅಂದರೆ ಅದಕ್ಕೆ ಬೇಕಾದ ದಾಖಲೆಗಳನ್ನು ಬಿ ಜೆ ಪಿ ಹ್ಯಾಂಡ್ಲರ್ಸ್ಗಳೇ ತೋರಿಸ್ಕೊಟ್ಬಿಟ್ರು, ಬೇರೆ ಸಾಕ್ಷಿಗಳೇ ಬೇಕಾಗಿಲ್ಲ. ಸೊ ಅದರಿಂದ ಇವರು ಕೊಟ್ಟ ಸಾಕ್ಷ್ಯದಿಂದಾಗಿ ಪ್ರಧಾನಿಯವರು ಯಾವಾಗ ಬೈಡನ್ ಜೊತೆ ಮಾತನಾಡ್ತಾ ನಮ್ಮದು ಧರ್ಮನಿರಪೇಕ್ಷ ರಾಷ್ಟ್ರ ಅದು ಸುಳ್ಳು ಅಂತ these people prove no. ಒಂದು ಅದು ನಾನು ಇನ್ನೊಂದು ಸಲ ಹೇಳ್ತೀನಿ, ಅಮೇರಿಕಾದ ಮಾಜಿ ಅಧ್ಯಕ್ಷರು ಬರಾಕ್ ಒಬಾಮಾ ಮೇಲೆ ಅವರು ಮುಸ್ಲಿಂ ಅನ್ನೋದಕ್ಕೆ ದಾಳಿ ನಡೆಸಿದ್ದು ಗೊತ್ತಿದೆ ನಮಗೆ. ಅವರು ಸಿ ಎನ್ ಎನ್ನ ಇಂಟರ್ವ್ಯೂದಲ್ಲಿ ಹೇಳಿದ್ದಕ್ಕಾಗಿ ಇಡೀ ಒಬ್ಬೊಬ್ಬರೇ ಮಂತ್ರಿಗಳು ಸಾಲು ಕಟ್ಬಿಟ್ಟು ಬಿ ಜೆ ಪಿ ಆಫೀಸಿಗೆ ಹೋಗಿ ಒಬಾಮನ ಬೈದರು. ನಿರ್ಮಲಾ ಸೀತಾರಾಮನ್ ಒಂದು ಹೆಂಗಸು ಹೆಣ್ಣು ಹೆಣ್ಮಗಳು ಹಾಗೇನೆ ಎಲ್ಲವೂ ಹೋಗ್ಬಿಟ್ಟು ಬೈದರು ಅಲ್ವಾ. That is the first instance. ಅವರು ತಾರತಮ್ಯ ತೋರಿಸ್ತಾರೆ, ಮುಸ್ಲಿಂ ಅನ್ನುವ ಕಾರಣಕ್ಕೆ ದಾಳಿ ಮಾಡ್ತಾರೆ ಅನ್ನೋದು that's the first instance. Second instance ಅದು ಸಬ್ರೀನಾ ಸಿದ್ದಿಕಿ ಅವರು. ಅವರು ಬ ನರೇಂದ್ರ ಮೋದಿಯವರಿಗೆ ಮುಜುಗರ ಆಗುವ ಪ್ರಶ್ನೆ ಕೇಳಿದ್ರು ಅನ್ನುವ ಕಾರಣಕ್ಕಾಗಿ ಅವರ ಮೇಲೆ ಅಟ್ಯಾಕ್ ಮಾಡಲಾಯಿತು, ಕಿರುಕುಳ ನೀಡಲಾಯಿತು. Both this incident shows that intolerance is growing in India. ಇಲ್ಲಿ ಅಲ್ಪಸಂಖ್ಯಾತರು ಅನ್ನುವ ಕಾರಣಕ್ಕಾಗಿ ಅವರಿಗೆ ಕಿರುಕುಳ ನೀಡುವ ಒಂದು ವ್ಯವಸ್ಥೆ ಇದೆ ಅನ್ನೋದನ್ನು ಬಿ ಜೆ ಪಿ ಹ್ಯಾಂಡ್ಲರ್ಸ್ಗಳೇ, ಬಿ ಜೆ ಪಿ ನಾಯಕರುಗಳೇ ಪ್ರೂವ್ ಮಾಡಿದ್ದಾರೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ದಯವಿಟ್ಟು ನನ್ನ ಸ್ವಲ್ಪ ಸುದೀರ್ಘ ಆಯಿತು ಇವತ್ತು, ಮತ್ತು ಹಲವು ವಿಚಾರಗಳಿವೆ. ಎನಿವೆ, ತಾವು ಇಷ್ಟೊತ್ತು ನೋಡೋದಕ್ಕೆ ತಮ್ಮ thank thank ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮಾಡಿದರೆ ಹಾಗೆಯೇ ಸಹಾಯ ಮಾಡಿ, ನನ್ನ ಜೊತೆಗೆ ನಿಲ್ಲಿ, ಜೊತೆಯಾಗಿ ಮುನ್ನಡೆಯೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.